Hi guys, welcome back to my channel. Yajamana ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ ಗಾಯ್ಸ್. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭೀಮನ ಅಮಾವಾಸ್ಯೆ ಆಗಿರುವ ಹಿನ್ನೆಲೆಯಲ್ಲಿ ಲಲಿತಾ ಅವರು ತಮ್ಮ ಗಂಡ ಗಣಪ ಅವರಿಗೆ ಭಕ್ತಿ ಭಾವದಿಂದ ಪಾದಪೂಜೆ ಮಾಡುತ್ತಿದ್ದಾರೆ. ಇದನ್ನು ನೋಡಿ ಝಾನ್ಸಿಗೆ ಪ್ರೇರಣೆ ಆಗುತ್ತದೆ. ಅವಳು ಮನಸ್ಸಿನಲ್ಲಿ ಯೋಚಿಸುತ್ತಾಳೆ, ನಾನು ನನ್ನ ಗಂಡ Raghuvige ಪಾದಪೂಜೆ ಮಾಡಬೇಕು ಎಂದು. ಅವಳು ಹೇಗೆ ಪಾದಪೂಜೆ ಮಾಡಬೇಕು ಎಂಬುದನ್ನು ಲಲಿತಾ ಅವರ ನಡತೆಯನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾಳೆ. ಆದರೆ ಈ ವೇಳೆಗೆ ರಘು ಮನೆಯಿಂದ ಹೊರಗೆ ಹೋಗಿ ಬಿಡುತ್ತಾನೆ. ಝಾನ್ಸಿ ಹೊರಗೆ ಹೋಗಿ ನಾನು ನಿಮ್ಮ ಪಾದಪೂಜೆ ಮಾಡಬೇಕು ಬನ್ನಿ ಎಂದು ಒಳಗೆ ಕರೆಯುತ್ತಾಳೆ. ಆದರೆ ರಘು ನಾನು ಪಾದಪೂಜೆ ಮಾಡಿಸಿಕೊಳ್ಳುವುದಿಲ್ಲ, ನನಗೆ ಪಲ್ಲವಿ ಮಾಡಿಸಿಕೊಳ್ಳಬಾರದು ಎಂದು ಹೇಳಿದ್ದಾಳೆ ಎಂದು ಹೇಳುತ್ತಾನೆ. ಈ ಮಾತು ಝಾನ್ಸಿಗೆ ನೋವು ಉಂಟು ಮಾಡುತ್ತದೆ. ನನ್ನ ಗಂಡನಿಗೆ ಪಾದಪೂಜೆ ಮಾಡಿಸಿಕೊಳ್ಳಬಾರದು ಎಂದು ಹೇಳಲು ಅವಳು ಯಾರು ಎಂದು ಕೇಳುತ್ತಾಳೆ. ಝಾನ್ಸಿ ಸಂಗೀತನ ಬಳಿ ಹೋಗಿ ಈ ವಿಷಯವನ್ನು ಹೇಳುತ್ತಾಳೆ. ಸಂಗೀತ ರಘುವಿನ ಬಳಿ ಹೋಗಿ ಪ್ರಶ್ನಿಸುತ್ತಾಳೆ, ಯಾಕೆ ನೀನು ಪಾದಪೂಜೆ ಮಾಡಿಸಿಕೊಳ್ಳುವುದಿಲ್ಲ ಎಂದು. ಅವನು ಮತ್ತೆ ಅದೇ ಉತ್ತರವನ್ನು ನೀಡುತ್ತಾನೆ. ಸಂಗೀತ ಮತ್ತೆ ಝಾನ್ಸಿಯ ಬಳಿ ಹೋಗಿ ಏನಾದ್ರೂ ಆಗ್ಲಿ ಅತ್ತಿಗೆ, ನೀವು ಪಾದಪೂಜೆ ಮಾಡಲೇಬೇಕು ಎಂದು ಹೇಳುತ್ತಾಳೆ. ಕೊನೆಗೆ ಝಾನ್ಸಿ ಹಾಗೂ ಹೀಗೂ ಗಂಭೀರತೆಯಿಂದ ಪಾದಪೂಜೆ ಮಾಡಿಯೇ ಬಿಡುತ್ತಾಳೆ. ಇನ್ನೊಂದೆಡೆ ಪಲ್ಲವಿ ತನ್ನ ಗಂಡ ಮಿಥುನ್ಗೆ ಪಾದಪೂಜೆ ಮಾಡಲು ಮನೆಗೆ ಬರುತ್ತಾಳೆ. ಆದರೆ ಅನಿತಾ ಪಲ್ಲವಿಗೆ ಹೀಗೆ ಹೇಳುತ್ತಾಳೆ, ನೀನು ಈ ಮನೆ ಸೊಸೆ ಅಲ್ಲ, ನಾವು ಇನ್ನೂ ನಿನ್ನನ್ನು ಸೊಸೆ ಎಂದು ಒಪ್ಪಿಕೊಂಡಿಲ್ಲ ಎಂದು ಅವಮಾನ ಮಾಡಿ ಕಳಿಸುತ್ತಾಳೆ. ಇದರಿಂದ ಪಲ್ಲವಿಗೆ ಆಘಾತವಾಗುತ್ತದೆ. ಅನಿತಾ ಪಾದಪೂಜೆ ಮಾಡಲು ಕೊಡದಿದ್ದರಿಂದ ಪಲ್ಲವಿ ನಿರಾಶೆಯಿಂದ ಹಿಂತಿರುಗುತ್ತಾಳೆ. ಇನ್ನೊಂದೆಡೆ ಝಾನ್ಸಿ ತಾತನಿಗೆ ಕಾಲ್ ಮಾಡಿ Raghuvige ತಾನು ಪಾದಪೂಜೆ ಮಾಡಿದ ಸಂಗತಿಯನ್ನು ಸಂತೋಷದಿಂದ ಹೇಳುತ್ತಾಳೆ. ತಾತನು ಈ ವಿಚಾರವನ್ನು ಕೇಳಿ ತುಂಬಾ ಸಂತೋಷದಿಂದ, ನೀನು ನಮ್ಮ ಸಂಸ್ಕೃತಿಗೆ ಗೌರವ ತೋರಿಸಿದೆಯಾ, ನನಗೆ ತುಂಬಾ ಸಂತೋಷ ಎಂದು ಆಶೀರ್ವದಿಸುತ್ತಾನೆ. ಇಲ್ಲಿಗೆ ಎಪಿಸೋಡ್ ಕೊನೆಗೊಳ್ಳುತ್ತದೆ. ಮುಂದಿನ ಎಪಿಸೋಡ್ನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ guys. Thank you for watching.